ಮೈಕ್ರೋ ಫೈನಾನ್ಸ್ ವಸೂಲಿದಾರರ ಕಾಟ ತಾಳಲಾರದೆ ವ್ಯಕ್ತಿ ಆತ್ಮಹತ್ಯೆ. ಪಿರಿಯಾಪಟ್ಟಣ ತಾಲೂಕಿನ ಬೆಟ್ಟದಪುರ ಗ್ರಾಮದ ಬಸವೇಶ್ವರ ಕಾಲೋನಿಯಲ್ಲಿ ಮೃತ ದುರ್ದೈವಿ ಸುಬ್ರಹ್ಮಣ್ಯ ನಾಗರಾಜು ಎಂಬ ಮೈಕ್ರೋಫೈನಾನ್ಸ್ ಸಿಬ್ಬಂದಿಗಳು ಮಾನಹಾನಿಕರ ಶಬ್ದ ಬಳಕೆ ಮಾಡಿ ಅವಾಚ್ಯ ಶಬ್ದಗಳಿಂದ ನಿಂದಿಸುತ್ತಿದ್ದಾರೆ ಎಂದು ಆರೋಪ ಕಂಡುಬಂದ ಹಿನ್ನೆಲೆಯಲ್ಲಿ ಈ ಘಟನೆಗೆ ಸಂಬಂಧಪಟ್ಟಂತೆ ಈಗ ವ್ಯಕ್ತಿಯೊಬ್ಬ ಆತ್ಮಹತ್ಯೆಗೆ ಶರಣಾಗಿದ್ದಾನೆ. ಪಿರಿಯಾಪಟ್ಟಣದ ಬೆಟ್ಟದಪುರದ ಬಸವೇಶ್ವರ ಕಾಲೋನಿಯಲ್ಲಿ ಈ ದುರ್ಘಟನೆಯೊಂದು ಸಂಭವಿಸಿದ್ದು, ಮೃತ ವ್ಯಕ್ತಿಗೆ ಹೆಂಡತಿ ನೀಲಮ್ಮ, ಮಕ್ಕಳು ಶಶಿಧರ್ ಮತ್ತು ಶ್ರೀಧರ್ ಎಂಬ ಇಬ್ಬರು ಗಂಡು ಮಕ್ಕಳಿದ್ದು, ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ್ ಹಾವಳಿ ದಿನೇ ದಿನೇ ಹೆಚ್ಚಾಗುತ್ತಿದ್ದು, ಯುವಕರು, ಮಹಿಳೆಯರು, ರೈತರು ಮೈಕ್ರೋ ಫೈನಾನ್ಸ್ಗಳ ಕಾಟ ತಾಳಲಾರದೆ ಆತ್ಮಹತ್ಯೆ ಮಾಡಿಕೊಳ್ಳುವ ಪ್ರಸಂಗ ಎದುರಾಗಿದೆ. ಇದಕ್ಕೆ ತಕ್ಷಣವೇ ಸರ್ಕಾರ ಕಡಿವಾಣ ಹಾಕಬೇಕಾಗಿದೆ ಎಂದು ಆಗ್ರಹಿಸಿದ ಜನರು, ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಗಿರಿಗೌಡರು, ರೈತ ಸಂಘದ ಮುಖಂಡ ರಫಿ ಉಲ್ಲಾ ಕುಮಾರ್ ಅವರು ಮಾತನಾಡಿದ್ದು ಹೀಗೆ.
ನೀವು ಇವ್ರಿಗೆ ಎಷ್ಟು ಸತಿ ನೋಟಿಸ್ ಹಾಕ್ಬೇಕು? ನೀವು 3 ಸಲ 4 ಸಲ ನೋಟಿಸ್ ಮಾಡಿ ಆಮೇಲೆ ಸೀಜ್ ಮಾಡಬೇಕು. ಏಕಾಏಕಿ ಬಂದು ನೀವು ಮನೆ ಸೀಜ್ ಮಾಡ್ತಿರಲ್ಲ, ಏನು ನಿಮ್ಮದು ವ್ಯವಹಾರ ಇದೆಲ್ಲ ಏನು ಅಂತ ಗೊತ್ತಾಯ್ತಿಲ್ಲ. ಇವತ್ತು ಸರ್ಕಾರ ಮಾಡ್ತಾ, ಸರ್ಕಾರ ನಡೆಸ್ತಾ ಇದ್ರಲ್ಲಪ್ಪ ಪುಣ್ಯಾತ್ಮರೇ, ನೀವು ಈ ಥರ ಎಲ್ಲ ವಿಚಾರ ನೋಡಿದ್ರೆ ನೀವು ಏನು ಕಣ್ಮುಚ್ಕೊಂಡು ಕೂತಿದ್ದೀರಾ? ಇವತ್ತು ಇಲ್ಲಿ ಪಕ್ಕದಲ್ಲೇ ಒಂದು ಸಾವಾಗಿದೆ, ಇವ್ರು ಮನೆ ಬಿಟ್ಟು ಹೋಗೋರೆ ಪಾಪ ಮರ್ಯಾದೆ ಕಳ್ಕೊಂಡು. ಅವರು ಎಲ್ಲಾರ ಹೋಗಿ ಹೊರಗಡೆ ಸತ್ರೆ ನೀವು ಸರ್ಕಾರದವರು ಇವ್ರಿಗೆ ಹೊಣೆಗಾರರ ಬೇಕಾಯ್ತದೆ. ಕೂಡಲೇ ಬಂದು ವಾಸ್ತು SCFC ಎಲ್ಲರೂ ಕೂಡಲೇ ಬಂದು ಮನೆ ಓಪನ್ ಮಾಡಿ ಇದು ಮಾಡಬೇಕು. ಮಾಡಿಲ್ಲ ಅಂದರೆ ಇಡೀ ತಾಲೂಕಿನಲ್ಲಿ ಉಗ್ರ ಹೋರಾಟ ಮಾಡ್ತೀವಿ. ಆಮೇಲೆ ನಿಮ್ಮ ಸಂಘ ಸಂಸ್ಥೆಗಳನ್ನು
ಕೊಟ್ಟು ಈ ವ್ಯಕ್ತಿ ಸಾವಿಗೆ ಆ ಫೈನಾನ್ಸರೇ ಕಾರಣ ಆಗವ್ರೆ. ಈ ಫೈನಾನ್ಸರು 17 ಸಂಘದಲ್ಲಿ ಸಾಲ ಕೊಟ್ಟವ್ರೆ. ಅವ್ರಿಗೇನು ತಲೆಯಲ್ಲಿ ಸಾಮಾನದ, ಅವ್ರಿಗೆ 17 ಸಂಘದಲ್ಲಿ ಸಿಬಿಲ್ ಸ್ಕೋರ್ ಬರಬೇಕು. Navachetana, Muthoot, BSS, Surya, Spandana, Bharat, Dwara, Dharma, Grameena, Dharmasthala, Sanghastha, BSS, Dharmasthala, Grameena, Bharat, Fincare, home loan.
ಇಟ್ಕೊಂಡಿದ್ದೀರಲ್ಲ ನಿಮ್ಮ ಊರಲ್ಲಿ ಅವ್ರನ್ನ
ಈ ಲೋಪರ್ ಸೂಳೆ ಮಕ್ಕಳು ಇಷ್ಟೊಂದು 17 ಜನ ಸಾಲ ಕೊಟ್ಟವ್ರಲ್ಲ, ಸಿಬಿಲ್ ಸ್ಕ್ವೇರ್ ಬರ್ದೇನೆ ಯಾವ ತರ ಲೋನ್ ಕೊಟ್ಟು ಈ ಮನೆ ಕುಟುಂಬನ ಈ ಮರಣಕ್ಕೆ ಕಾರಣ ಆಗೋರಲ್ಲ ಸರ್ಕಾರ.
ಯಾರಮ್ಮನ ಹಾಳು ಮಾಡಕ್ಕಾಗಿ ಸೇರ್ಕೊಂಡವ್ರೆ. ಸರ್ವನಾಶ ಮಾಡಿದ್ನಲ್ಲ ಸಾಲ ಕೊಟ್ಟು.
ಏನ್ ನೀವು ಕಣ್ಮುಚ್ಕೊಂಡು ಇದ್ದೀರಾ? ಸರ್ಕಾರ ನಡೆಸ್ತಾ ಇರೋರು ಮಾನ್ಯ ಮುಖ್ಯಮಂತ್ರಿಗಳೇ, ನೀವೇನ್ ಕಣ್ಮುಚ್ಕೊಂಡಿದ್ದೀರಪ್ಪ? ಸರ್ಕಾರ ನಡೆಸ್ತಾ ಇದ್ದೀರಲ್ಲ, ಇದರಿಂದ ಸಾವಿಗೆ ಕಾರಣ ಆಗಿದ್ದೀರಲ್ಲ.
ಇವನ್ನೆಲ್ಲ ಬಂದೋಬಸ್ತ್ ಮಾಡಕ್ಕಾಗಲ್ವಾ?
ಇವತ್ತು ನೀವು ಸರ್ಕಾರದಿಂದ ಕೂಡಲೇ ಆ ಕುಟುಂಬಕ್ಕೆ 25 ಲಕ್ಷ ಪರಿಹಾರನ ಕೊಡ್ಬೇಕು ಅಂತ ಕೇಳ್ತಾ ಇದ್ದೀನಿ. ನೀವು ಸರ್ಕಾರದಿಂದ ಪರಿಹಾರ ಕೊಡಲಿಲ್ಲ ಅಂದ್ರೆ ಮುಂದೆ ಇವತ್ತು ತಾಲೂಕಲ್ಲಿ ಹೋರಾಟ ನಡೆಸಬೇಕಾಯ್ತದೆ.
25 ಲಕ್ಷ ಸಾಲಕ್ಕಿಲ್ಲ, ಸಣ್ಣ ಮಕ್ಕಳವೆ.
ಈ ತಾಲೂಕಲ್ಲಿ ಇದೇ ತರ ನಡೀತಾ ಇದ್ರೆ ಸುಮಾರು ಜನ ಸಾವಿಗೆ ಕಾರಣ ಆಯ್ತಾ ಇದ್ರೆ ಆ ಸಾವಿಗೆ ಕಾರಣ ನೀವು ಸರ್ಕಾರ ಹೊಣೆಗಾರರಾಗಿರ್ತೀರಿ.
ಜೋರಾಗಿರಿ ನನ್ನ ಮಗ
ನನ್ನ ಮಗ ಸುಬ್ರಹ್ಮಣ್ಯ ಅಂತ ಫೈನಾನ್ಸ್ ಸಾಲ ಮಾಡಿಕೊಂಡು ಸಾಲ ಬಾಧೆ ತಡೆದು ಮನೆ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ.
ಇವತ್ತು ಆತ್ಮ ಸಾಲದವರೆಲ್ಲ ಮನೆಯೆಲ್ಲ
ಸಾಲದವರೆಲ್ಲ ಮನೆಗೆ ಬಂದು
ಸಾಲದವರೆಲ್ಲ ಬಂದು ಮನೇಲಿ ಹಿಂಸೆ ಕೊಡ್ತಾಯಿದ್ರು.
ಆ ಮಕ್ಳಿಗೆ ಓದೋ ಈ ಅಭ್ಯಾಸಕ್ಕೆಲ್ಲ ಅವರೇ ಕಾರಣ ಆಗಬೇಕು.
ಸಾಲಕ್ಕೆ ಎದುರ್ಕೊಂಡು ಮರ್ಯಾದೆಗಂಜಿ ಪ್ರಾಣ.
ಸಾಲಕ್ಕೆ ಹೆದ್ರ್ಕೊಂಡು ಮರ್ಯಾದೆಗೆ ಅಂಜಿ ಪ್ರಾಣ ಕಳ್ಕೊಂಡಿದ್ದಾನೆ.
ನಮಗೆ ಸೂಕ್ತವಾದ ನ್ಯಾಯ ದೊರಕಿಸ್ಬೇಕು ಸಂಬಂಧಪಟ್ಟ ಅಧಿಕಾರಿಗಳು ಅಂತ ಹೇಳ್ರಿ.
ನಮ್ಗೆ ಸೂಕ್ತವಾದ ನ್ಯಾಯ ದೊರಕಿಸ್ಕೊಡ್ಬೇಕು ನೀವು.
ಮಕ್ಕಳ ಪರಿಸ್ಥಿತಿ ಏನಾಗಬೇಡ, ಸಣ್ಣ ಸಣ್ಣ ಮಕ್ಕಳು.
ಸೇನೆ ವತಿಯಿಂದ ಇವತ್ತು ಈ ದಿನ ಈ ಮೈಕ್ರೋ ಫೈನಾನ್ಸ್ಗಳು ಏನು ಮಾಡ್ತಾ ಇದ್ದಾರೆ ಅಂದರೆ, ಅವ್ರ ಮನೆ ಬಾಗಿಲಿಗಳಿಗೆ ಹೋಗಿ ದಿನನಿತ್ಯ ಟಾರ್ಚರ್ ಮಾಡಿ ಈ ಇಂಥ ಸಾವುಗಳಿಗೆ ನೇರ ಕಾರಣ ಆಯ್ತವ್ರೆ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲಿಗೆ ಸ್ಥಳೀಯವಾಗಿ ಈಗ ಬರಲೇಬೇಕು ಅಂದ್ಬಿಟ್ಟು ದಂಡಾಧಿಕಾರಿಗಳ ಮುಖಾಂತರ ಇಲ್ಲಿಗೆ ಬರಬೇಕು ಅಂದ್ಬಿಟ್ಟು ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘಟನೆಯಿಂದ ಇವತ್ತು ಒತ್ತಾಯ ಮಾಡ್ತಾ ಇದ್ದೀವಿ. ಆಮೇಲೆ ಇದಕ್ಕೆ ಸೂಕ್ತವಾದ ಪರಿಹಾರನೂ ಈ ವ್ಯಕ್ತಿಗೆ ಇವತ್ತು ಮನೆಯಲ್ಲಿ ಇದ್ದಂಥ ಒಬ್ಬ ಏಕೈಕ ಒಬ್ಬನೇ ಅಲ್ವಣ, ಒಂದೇ ಸಿಂಗಲ್ ವ್ಯಕ್ತಿ ಮನೆಯ ಜೀವನವನ್ನು ಸಾಕೊಂಡು ಹೋಗ್ತಾ ಇದ್ದ. ಅವನಿಗೆ ಸಾಲದ ಬಾಧೆ ಜಾಸ್ತಿಯಾಗಿ ಮನೆ ಹತ್ರ ಬಂದು ಭಯಂಕರ ಟಾರ್ಚರ್ ಕೊಡ್ತಾ ಇರೋದಕ್ಕೆ ಇವತ್ತು ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟವ್ರು ಏನವ್ರೆ ಇವತ್ತು ಬಂದು ಆ ಹುಡುಗನಿಗೆ ಪರಿಹಾರ ಕೊಟ್ಟು ಈ ಮೈಕ್ರೋ ಫೈನಾನ್ಸ್ ವಿರುದ್ಧ ಏನು 17 ಮೈಕ್ರೋ ಫೈನಾನ್ಸ್ ಅವರು ಸಾಲ ಕೊಟ್ಟವ್ರೆ ಅಂದ್ರೆ ಯಾವ ಲೆಕ್ಕಾಚಾರದಲ್ಲಿ ಕೊಟ್ಟರು? ಜನಗಳಿಗೆ ಸಾಯಿಸ್ಲಿಕ್ಕೆ ಈ ತರ ಮಾಡ್ತಾ ಇರೋದು ಇವರು ಮೈಕ್ರೋ ಫೈನಾನ್ಸ್ ಅವರು. ಮೈಕ್ರೋ ಫೈನಾನ್ಸ್ ಅವರು ಈ ತರ ಇಲ್ಲಿ ನೋಡಿ, ಇಲ್ಲಿ 17 ಜನ ಕೊಟ್ಟವ್ರೆ, ಒಂದು ಮನೆಗೆ 17 ಜನ ಸಾಲ ಕೊಟ್ಟವ್ರೆ ಅಂದ್ರೆ ಎಲ್ಲಿಗೆ ಹೋಗ್ಬೇಕು ಅವರು? ಯಾವ ಲೆಕ್ಕಾಚಾರದಲ್ಲಿ ಕೊಟ್ರು ಇವರು? ಒಂದೊಂದು ಆಧಾರ್ ಕಾರ್ಡ್ ತಗೊಂಡು ಇವರು ಮೈಕ್ರೋ ಫೈನಾನ್ಸ್ ಅವರು ಈ ತರ ಸಾಲ ಕೊಡ್ತಾವ್ರೆ ಅಂದ್ರೆ ಜನಗಳಿಗೆ ಸಾಯಿಸ್ಲಿಕ್ಕೆ ಈ ತರ ಮಾಡ್ತಾವ್ರ. ಹಾಗಾಗಿ ಈಗ ಪ್ರತಿಭಟನೆ, ಉಗ್ರವಾದ ಪ್ರತಿಭಟನೆ ನಮ್ಮ ರೈತ ಸಂಘಟನೆಯಿಂದ ಮಾಡ್ತಾ ಇದ್ದೀವಿ ಅಂದ್ಬಿಟ್ಟು ತಿಳಿಸ್ತಾ ಈ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಇದಕ್ಕೆ ಸೂಕ್ತವಾದ ನ್ಯಾಯವನ್ನು ಕೊಡಬೇಕು ಅಂದ್ಬಿಟ್ಟು ನಾವು ಆಗ್ರಹ ಮಾಡ್ತಾ ಇದ್ದೀವಿ.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಪಿರಿಯಾಪಟ್ಟಣ ತಾಲೂಕು ಅಧ್ಯಕ್ಷರು ಕುಮಾರ್ ಮಾತಾಡ್ತಿರೋದು. ಇವತ್ತೊಂದು ದಿವಸ ಇವತ್ತು ಬೆಟ್ಟದಪುರ ಬಸವೇಶ್ವರ ಕಾಲೋನಿ ಏನಾಗಿದೆ ಅಂತಂದರೆ, ಏಕಾಏಕಿ ಒಂದು ಕೋರ್ಟಿಂದ ನೋಟಿಸ್ ಕಳಿಸಿಲ್ಲ, ಇಲ್ಲ ಅಥವಾ ಮನೆಗೆ ಅಕ್ಕಪಕ್ಕದವ್ರಿಗೆ ಬಂದು ತಿಳಿಸಿಲ್ಲ. ಇವತ್ತು ರೂಲ್ಸ್ ಇರೋದು 2ರಿಂದ 3 ಸರಿ ನೋಟಿಸ್ ಕಳಿಸ್ಬೇಕು ಅವ್ರಿಗೆ. 2ರಿಂದ 3 ಸರಿ ನೋಟಿಸ್ ಕಳಿಸ್ಬೇಕು. ಬಂದು ಅನಂತರ ಅವರು ನಂತರ ಬಂದು ಸೀಜ್ ಮಾಡಬೇಕು. ಏಕಾಏಕಿ ಏನು ಮಾಡ್ದೇ ಈ ಥರ ಏನು ಅವ್ರಿಗೆ ತಿಳಿಸ್ತಾನೆ ಬಂದು ಹಿಂಗೆ ಸೀಜ್ ಮಾಡೋರಲ್ಲ. ಇವತ್ತು ಇವ್ರು ಸೀಜ್ ಮಾಡೋಲ್ಲ ಅಂತ, ಇವ್ರ ಮನೆಯನ್ನ ಸೀಜ್ ಮಾಡೋಲ್ಲ ಅಂತ ಮರ್ಯಾದೆಗೋಸ್ಕರ ಹೆದರ್ಕೊಂಡು ಪಕ್ಕದಲ್ಲಿ ಒಂದು ಸಾವಾಗಿದೆ. ಅವರು ಏಕೆ ಹಂಗೆ ಮಾಡ್ಕೊಂಡಿರ್ಬಾರ್ದು?
ಯಾಕೆ ಮಾಡ್ಕೊಂಡಿರ್ಬಾರ್ದು ಹೇಳಿ? ಇವತ್ತು ಇವ್ರ ಮನೆ ಪರಿಸ್ಥಿತಿ ನೋಡ್ಬಿಟ್ಟು ಅಲ್ಲಿ ಅವ್ರು ಹೆದರ್ಕೊಂಡು ಅದು ಬೈಕೆ ನಾಳೆ ದಿವಸ ನಮ್ಮನೇನು ಸೀಸ್ ಮಾಡಿದ್ರೆ ನಮ್ಮ ಮನೆ ಮಾನ ಮರ್ಯಾದೆ ಏನಾಗ್ಬೋದು ಅಂದ್ಬಿಟ್ಟು ಅವರು ಆತ್ಮಹತ್ಯೆ ಮಾಡ್ಕೊಂಡಿರ್ಬೋದು. ಅದ್ರ ಪ್ರಕಾರ ಇವರು ಬಂದು ಕೂಡಲೇ ಇದನ್ನು ತೆರವುಗೊಳಿಸಿ ಅವ್ರ ಬೀಗ ತೆಗೆದು ಅವ್ರನ್ನ ಕರ್ಕೊಂಡು ಮನೆ ಸೇರಿಸಿಲ್ಲ ಅಂತಂದರೆ ಪ್ರತಿ ಎಷ್ಟು 32 ಜಿಲ್ಲೆ, 32 ಜಿಲ್ಲೆ ನಮ್ಮ ಕರ್ನಾಟಕ ರೈತ ಸಂಘ ಎಲ್ಲ ಪ್ರತಿಯೊಬ್ಬರು ಬಂದು ಉಗ್ರವಾಗಿ ಹೋರಾಟ ಮಾಡಬೇಕಾಯ್ತದೆ. ಇದೇ ಎಚ್ಚರಿಕೆ ಮಾಡ್ತಾ ಇದ್ದೀವಿ ಇವರಿಗೆ. ಫೈನಾನ್ಸ್ ಭಾರಿ ಅತಿಯಾಗಿ ಹೋಗಿದೆ. ಇವ್ರು ಏನಾದ್ರು ಬಂದು ಇದನ್ನ ತೆರವುಗೊಳಿಸಿ ಅವ್ರನ್ನ ಎಲ್ಲರೂ ಕರ್ಕೊಂಡ್ಬಂದು ಮನೆಗೆ ಸೇರಿಸಿಲ್ಲ ಅಂತಂದ್ರೆ ನಾವು ಇವ್ರಿಗೆ 24 ಗಂಟೆ ಟೈಮ್ ಕೊಟ್ಟಿದ್ದೀವಿ. ಬಂದು ಸೇರಿಸಿಲ್ಲ ಅಂದ್ರೆ ನಾವು ಈ ರಾಜ್ಯ ಅಂತ ಇಡೀ ರೈತರ ಸಂಘ ಎಲ್ಲ ಏನದೆ ಕರ್ಕೊಂಬಂದು ಉಗ್ರ ಹೋರಾಟ ಮಾಡಿ ಫೈನಾನ್ಸ್ ಎಲ್ಲ ಮುತ್ತಿಗೆ ಹಾಕಿ ಸರ್ಕಾರಕ್ಕೆ ನಾವು ಇದನ್ನ ತಿಳಿಸ್ಕೊಡ್ಬೇಕಾಯ್ತದೆ. ಮಾನಷ್ಟ ಮೊಕದ್ದಮೆ ಕೇಸ್ ಹಾಕಿ ನಾವೇ ಅವ್ರಿಗೆ ಉಗ್ರವಾದ ಹೋರಾಟ ಮಾಡಿ ತೋರಿಸ್ಕೊಡ್ಬೇಕಾಗುತ್ತೆ ಅಂತ ನಾವು ಹೇಳೋಕೆ ಇಷ್ಟಪಡ್ತಾ ಇದ್ದೀವಿ.
ಇದೇ ಸಂದರ್ಭದಲ್ಲಿ ಗ್ರಾಮಸ್ಥರು ಸೇರಿದಂತೆ ಮೈಕ್ರೋ ಫೈನಾನ್ಸ್ನಿಂದ ತತ್ತರಿಸಿದ ಜನರು ಮತ್ತೆ ಆತಂಕಕ್ಕೆ ಒಳಗಾದಂತಹ ಗ್ರಾಮಸ್ಥರು ಈ ವೇಳೆ ಹಾಜರಿದ್ದರು. Bureau report Ravikumar, Kannada Janashree news, Mysuru.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.